ಅಧಿಕಾರಕ್ಕೆ ಬಂದು ಎರಡು ವರ್ಷ ಆಗ್ಲಿಕ್ಕೆ ಬಂತು. ಅವ್ರ ಪ್ರಣಾಳಿಕೆ ಒಮ್ಮೆ ತೆಗೆದು ನೋಡ್ಬೇಕು. ಸಿದ್ದರಾಮಯ್ಯ ಬರೀ ಬಂಡತನದಿಂದ ಐದು ಗ್ಯಾರಂಟಿ ಕೊಟ್ಟಿವಿ, ಐದು ಗ್ಯಾರಂಟಿ ಕೊಟ್ಟು ಅದನ್ನು ಕೂಡ ಕೊಡ್ತಾ ಇಲ್ಲ. ಒಂದು ಯುವಕರಿಗೆ, ಗ್ರ್ಯಾಜುಯೇಟ್ಗೆ ಮೂರು ಸಾವಿರ ಕೊಡ್ತೀವಿ ಅಂತ ಹೇಳಿದ್ರು. ಡಿಪ್ಲೊಮಾ ಹೋಲ್ಡ್ರಿಗೆ ಒಂದೂವರೆ ಸಾವಿರ ಕೊಡ್ತೇನೆ ಅಂದ್ರು, ಕೊಟ್ಟೇ ಇಲ್ಲ, ಎರಡು ವರ್ಷ ಆಯಿತು. ಮತ್ತು ಗೃಹಲಕ್ಷ್ಮಿ ಅಂತಕ್ಕಂಥದ್ದು ಹೆಣ್ಣು ಮಕ್ಕಳಿಗೆ ಎರಡು ಸಾವಿರ ರೂಪಾಯಿ ಅಕೌಂಟಿಗೆ ಹಾಕ್ತಿದ್ರು, ಅದು ಬಂದಾಗಿದೆ ಮೂರು ತಿಂಗಳಿಂದ. ಮತ್ತು ಅಕ್ಕಿ ಕೊಡ್ತೀವಿ ಅಂತ ಹೇಳಿದ್ರು, ಹತ್ತು ಕಿಲೋ ಅಕ್ಕಿ ಕೊಡ್ತೀವಿ ಅಂತ ಹೇಳಿ ನೂರ ಎಪ್ಪತ್ತು ರೂಪಾಯಿ ಹಾಕ್ತಿದ್ರು, ಅದು ಕೂಡ ಬಂದಾಗಿದೆ. ಯಾವುದೂ ಚಾಲೂ ಇಲ್ಲ. ಬರೀ ಬೋಗಸ್ ಹೇಳಿ ಓಟ್ ಹಾಕ್ಸ್ಕೊಂಡು ಅಧಿಕಾರಕ್ಕೆ ಬಂದು ಇವತ್ತು ಜನರಿಗೆ ಮೋಸ ಮಾಡ್ತಕ್ಕಂಥ ಕೆಲಸವನ್ನು ಸಿದ್ದರಾಮಯ್ಯನವರು ಮಾಡ್ತಾರೆ. ಎಲ್ಲದಕ್ಕಿಂತಲೂ ದೊಡ್ಡ ದುರಂತ ಅಂದರೆ, ಸಿದ್ದರಾಮಯ್ಯನವರು ಕಳೆದ ವರ್ಷ ಬಜೆಟ್ ಮಂಡಿಸಿದ್ರು ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲ ಮೂರು ಲಕ್ಷ ಎಪ್ಪತ್ತು ಕೋಟಿಯಷ್ಟು ಬಜೆಟ್ದ ಗಾತ್ರ ಇಟ್ಟರು. ಅದರ ಇದುವರೆಗೂ ಅವ್ರಿಗೆ ಸಂಗ್ರಹ ಆದದ್ದಷ್ಟು ಒಂದು ಲಕ್ಷ ಎಪ್ಪತ್ತೆರಡು ಸಾವಿರ ಕೋಟಿ ಆಗಿದೆ. ಹಬ್ಬಬ್ಬ ಅಂದ್ರೆ ಮಾರ್ಚ್ ಮತ್ತು ಫೆಬ್ರವರಿ ಎರಡು ತಿಂಗಳು ದಿನೊಂದು ನಲ್ವತ್ತೈವತ್ತು ಸಾವಿರ ಅಂದ್ರೆ ಮೂರು ಎರಡು ಲಕ್ಷ ಇಪ್ಪತ್ತು ಸಾವಿರಕ್ಕಿಂತಲೂ ಹೆಚ್ಚಿಗೆ ಅವ್ರಿಗೆ ಸಂಗ್ರಹ ಆಗುತ್ತೆ. ಒಂದು ಲಕ್ಷ ಐವತ್ತು ಸಾವಿರ ಕೋಟಿ ಕೊರತೆ ಅದು ಹೋದ ವರ್ಷದ್ದು. ಅದನ್ನ ಹೇಗೆ ಮೇಕಪ್ ಮಾಡ್ತಾರ? ಮತ್ತು ಅರವತ್ನಾಲ್ಕು ಸಾವಿರ ಕೋಟಿ ಕಾಂಟ್ರಾಕ್ಟರ್ ಬಿಲ್ ಕೊಟ್ಟಿಲ್ಲ ಅಂತೇಳಿ ಇಡೀ ರಾಜ್ಯದಲ್ಲಿ ಕಾಂಟ್ರಾಕ್ಟರ್ ಆತ್ಮಹತ್ಯೆ ಮಾಡ್ಕೊಳ್ತಾರ. ರಾಜ್ಯಪಾಲರಿಗೆ ಅರ್ಜಿ ಕೊಟ್ಟಾರ, ಇಪ್ಪತ್ತೇಳು ಕಾಂಟ್ರಾಕ್ಟರ್ ದಯಾಮರಣ ಕೊಡಿ ನಮಗಂತೇಳಿ, ಪೇಮೆಂಟ್ ಕೊಡಿ ಇಲ್ಲ ದಯಾಮರಣ ಕೊಡಿ ಅಂತೇಳಿ. ಇಂಥ ಕೆಟ್ಟ ಆಡಳಿತ ಇವತ್ತು ಕರ್ನಾಟಕದಲ್ಲಿದೆ. ಕಾನೂನು ಸುವ್ಯವಸ್ಥೆ ಸಂಪೂರ್ಣವಾಗಿ ಕುಸಿದೋಗಿದೆ. ದಿನನಿತ್ಯ ಕೊಲೆ ಸುಲಿಗೆಗಳಾಗ್ತಾವ, ಪ್ರತಿ ಊರಿನಲ್ಲೂ ಕಳ್ಳತನ ಆಗ್ತಾ ಇದ್ದಾವ. ಅಂತಾರಾಜ್ಯ ಕಳ್ಳರು ಬಂದು ಇಲ್ಲಿ ಕೆಲವ್ರು ನೋಡಿದೆ ನಾವು, ಆಂಧ್ರ ಪ್ರದೇಶದವ್ರು ಅಂತ ಹೇಳಿದ್ರು, ಇನ್ನು ಕೆಲವರು ಬೇರೆ ಕಡೆಯವ್ರು ಹೇಳಿದ್ರು, ಕೇರಳದವ್ರು ಅಂತ ಹೇಳಿದ್ರು. ಅಂಥವರೆಲ್ಲ ಬಂದು ಇವತ್ತು ಕಳ್ಳತನ ಮಾಡ್ತಾರ. ಕಾನೂನು ಸುವ್ಯವಸ್ಥೆ ಸಂಪೂರ್ಣವಾಗಿ ಹದಗೆಟ್ಟಿದೆ. ಜನರಿಗೆ ಇವತ್ತು ರಕ್ಷಣೆ ಇಲ್ಲದಂತಾಗಿದೆ. ಭಯದ ವಾತಾವರಣದಲ್ಲಿ ಜನ ಬದುಕ್ತಾ ಇದ್ದಾರೆ. ಮತ್ತು ಹೆಣ್ಣು ಮಕ್ಕಳಿಗೆ ರಕ್ಷಣೆ ಇಲ್ಲ. ಪ್ರತಿನಿತ್ಯ ಕೊಲೆ, ಸುಲಿಗೆ, ರೇಪು ಆಗ್ತಾ ಇದ್ದಾವ. ಹೀಗಾಗಿ ಮತ್ತೆ ಈ ಪುಂಡ್ರದ ಅಟ್ಟಹಾಸ ಜಾಸ್ತಿ ಆಗಿದೆ.
ಇವತ್ತು ಬೆಂಗಳೂರಿನಂಥ ಊರಿನಲ್ಲಿ, ಹುಬ್ಬಳ್ಳಿ ಅಂತ ಊರಿನಲ್ಲಿ ಇವತ್ತು ಪುಂಡ್ರದ್ದು ಪುಂಡಾಟಿಕೆ ಜಾಸ್ತಿ ಆಗಿದೆ. ಸರ್ಕಾರದ ಹಿಡಿತ ತಪ್ಪೋಗಿದೆ. ಹೀಗಾಗಿ ಸಿದ್ದರಾಮಯ್ಯನವರು ಎಲ್ಲ ರಂಗದಲ್ಲಿಯೂ ವಿಫಲರಾಗಿದ್ದಾರೆ. ಭ್ರಷ್ಟಾಚಾರ ಅಂತೂ ಮುಗಿಲು ಮುಟ್ಟಿದೆ. ಭ್ರಷ್ಟಾಚಾರಕ್ಕೆ ಬೆಸತ್ತು ಅಧಿಕಾರಿಗಳು ಆತ್ಮಹತ್ಯೆ ಮಾಡ್ಕೊಳ್ತಾ ಇದ್ದಾರೆ, ಅವ್ರು ಎಲ್ಲಿ ಸಿಗಾಕೊಳ್ತೀವಿ ಅಂತೇಳಿ. ಈ ಪೀರಿಯಡ್ನಲ್ಲಿ ಸಿದ್ದರಾಮಯ್ಯನವರು ಸರ್ಕಾರದ ಆಡಳಿತದಲ್ಲಿ ಅಧಿಕಾರಿಗಳು ಆತ್ಮಹತ್ಯೆ ಮಾಡಿಕೊಂಡ್ರೆ ಸ್ವಾತಂತ್ರ್ಯ ಬಂದ ಮೇಲೆ ಯಾವತ್ತೂ ಕೂಡ ಆಗಿಲ್ಲ. ಭ್ರಷ್ಟಾಚಾರದ ಕಾರಣಕ್ಕಾಗಿ ಆತ್ಮಹತ್ಯೆ ಮಾಡ್ತಾರೆ, ಗುತ್ತಿಗೆದಾರರು ಆತ್ಮಹತ್ಯೆ ಮಾಡ್ಕೊಳ್ತಾ ಇದ್ದಾರೆ. ಇವತ್ತು ಕಾಂಗ್ರೆಸ್ನವ್ರು ಹೇಳ್ತಾ ಇದ್ದಾರೆ, ನಾವು ನುಡಿದಂತೆ ನಡೆದಿದ್ದೇವೆ. ಇದೇ ಏನ ಅವ್ರು ನುಡಿದಂತೆ ನಡೆದದ್ದು? ಪ್ರಣಾಳಿಕೆ ಒಮ್ಮೆ ಓದ್ಲಿ. ನೀರಾವರಿ ಇಲಾಖೆಗೆ ದುಡ್ಡು ಕೊಟ್ಟಿಲ್ಲ, ನೀರಾವರಿ ಯೋಜನೆಗಳು ಬಂದಾಗಿದಾವ. ನಮ್ಮ ಕಾಲದಲ್ಲಿ ಪ್ರಾರಂಭ ಆದಂಥ ನೀರಾವರಿ ಯೋಜನೆಗಳು ಸ್ಥಗಿತ ಆಗಿದಾವ. ಉತ್ತರ ಕರ್ನಾಟಕದ ದೇಶದ ಬಹುದೊಡ್ಡ ನೀರಾವರಿ ಯೋಜನೆ ಕೃಷ್ಣಾ ಮೇಲ್ದಂಡೆ ಯೋಜನೆ ಒಂದು ನೂರ ಮೂವತ್ತು ಟಿ ಎಂ ಸಿ ಅಷ್ಟು ಆಲ್ಮಟ್ಟಿನಲ್ಲೇ ನಮಗೆ ನೀರು ಹಂಚಿಕೆ ಆಗದೆ ಎರಡನೇ ನ್ಯಾಯಾಧಿಕರಣದಲ್ಲಿ. ಇವತ್ತಿಗೂ ಒಂದು ಹನಿ ಉಪಯೋಗ ಮಾಡ್ಕೊಳ್ಳಿಕ್ಕೆ ಮಾಡಲಿಲ್ಲ. ಇಪ್ಪತ್ತು ಹಳ್ಳಿಗಳ ಮುಳುಗಡೆ ಆಗ್ತಾವ, ಸ್ಥಳಾಂತರಕ್ಕೆ ಮಾಡಲಿಲ್ಲ. ಇದು ಯಾವುದನ್ನು ಕೂಡ ಸಿದ್ದರಾಮಯ್ಯನವ್ರ ಸರ್ಕಾರ ಮಾಡ್ತಾ ಇಲ್ಲ. ನಾಡಿನ ಅಭಿವೃದ್ಧಿ ಬಗ್ಗೆ ಸಿದ್ದರಾಮಯ್ಯನವ್ರ ಸರ್ಕಾರಕ್ಕೆ, ಕಾಂಗ್ರೆಸ್ಸಿಗೆ ಎಳ್ಳಷ್ಟು ಕಳಕಳಿ ಕಾಳಜಿ ಇಲ್ಲ. ಬರೀ ಸುಳ್ಳು ಹೇಳಿ ಮೋಸ ಮಾಡಿ ಓಟ್ ಹಾಕ್ಸ್ಕೊಂಡು ಅಧಿಕಾರದಲ್ಲಿ ಇರ್ಬೇಕಂತಾರೆ. ಇವತ್ತೇ ಚುನಾವಣೆ ಆದ್ರೆ ಕಾಂಗ್ರೆಸ್ ಇಪ್ಪತ್ತು ಸೀಟು ಬರ್ತದೆ, ಆ ಪರಿಸ್ಥಿತಿ ಆಗಿದೆ. ಅಭಿವೃದ್ಧಿ ಯಾವುದೇ ದೃಷ್ಟಿಯಿಂದ ಶಿಕ್ಷಣ ಕ್ಷೇತ್ರದಲ್ಲಿಲ್ಲ, ಆರೋಗ್ಯ ಕ್ಷೇತ್ರದಲ್ಲಿಲ್ಲ, ರಸ್ತೆಗಳೆಲ್ಲ, ನೀರಾವರಿ ಯೋಜನೆಗಳೆಲ್ಲ ಮತ್ತು ಗ್ರಾಮೀಣ ಅಭಿವೃದ್ಧಿ ಪಂಚಾಯತ್ ರಾಜ್ ಇಲಾಖೆ ಅಂತೂ ಮಲ್ಕೊಂಡು ಬಿಟ್ಟಿದೆ. ಹೀಗಾಗಿ ಇವತ್ತು ನಾಡಿನ ಜನ ಸಂಕಷ್ಟದಲ್ಲಿದ್ದಾರೆ. ಬರೀ ಭ್ರಷ್ಟಾಚಾರದಲ್ಲಿ ಮುಳುಗೋಗಿದೆ ಸಿದ್ದರಾಮಯ್ಯನವ್ರ ಸರ್ಕಾರ. ಅದಕ್ಕಾಗಿ ನಾನು ಒತ್ತಾಯ ಮಾಡ್ತೀನಿ, ಇಂಥ ಸರ್ಕಾರ ಮುಂದುವರಿಬಾರ್ದು, ಗೌರವದಿಂದ ರಾಜೀನಾಮೆ ಕೊಡಬೇಕು. ರಾಜೀನಾಮೆ ಕೊಟ್ಟು ಚುನಾವಣೆಯನ್ನು ಎದುರಿಸ್ಬೇಕು.
ಇವ್ರದ್ದು ಅಧಿಕಾರ ಸಲುವಾಗಿ ತಿಕ್ಕಾಟ ಜೋರಾಗ್ಬಿಟ್ಟೈತೆ ಸರ್.
ಅಧಿಕಾರ ಸಲುವಾಗಿ ತಿಕ್ಕಾಟ ಅಂದ್ರೆ ಬರೀ ಜೋರಲ್ಲ, ಯಾವ ಹಂತಕ್ಕೆ ಹೋಗಿದಾರಂದ್ರೆ ಇವತ್ತು ರಾಜಣ್ಣ ಹೇಳ್ತಾ ಇದ್ದಾರೆ, ಪಾರ್ಟಿ ಅಧ್ಯಕ್ಷ ಉಪಮುಖ್ಯಮಂತ್ರಿಗೇನು ಕಿರೀಟ ಇದೆ ಏನು, ಕಾರ್ಯಾಧ್ಯಕ್ಷ ಅಂದ್ರೆ ಕೊಂಬಿದ್ದಾವೆ ಅನ್ನೋದು ಕೇಳ್ತಾ ಇದ್ದಾರೆ. ಆ ಮಟ್ಟಕ್ಕೆ ಹೋಗಿದ್ದಾರೆ. ಇವತ್ತು ನಾಲ್ಕು ಗುಂಪುಗಳಾಗಿ ಬಡದಾಡ್ತಾ ಇದ್ದಾರೆ. ಲಿಂಗಾಯತರು ನಮಗ್ ಬೇಕಂತಾರ, ದಲಿತರು ನಮಗ್ ಬೇಕಂತಾರ, ಗೌಡ್ರು ನಮಗ್ ಬೇಕಂತಾರ, ಹಿಂದುಳಿದವರು ನಮಗ್ ಬೇಕಂತಾರ. ಈ ರೀತಿ ನಾಲ್ಕು ಗುಂಪುಗಳಾಗಿ ಅಧಿಕಾರಕ್ಕಾಗಿ ಕಚ್ಚಾಡ್ತಾ ಇದ್ದಾರೆ. ಅಧಿಕಾರಕ್ಕೆ ಯಾವ ರೀತಿ ಕಚ್ಚಾಡ್ತಾ ಇದ್ದಾರೆ ಅಂದ್ರೆ ಸತ್ತ ಪ್ರಾಣಿ ತಿನ್ಲಿಕ್ಕೆ ರಣಹದ್ದುಗಳು ಏನು ಕಚ್ಚಾಡ್ತಾ ಇರ್ತಾವ ಆ ರೀತಿ ಕಚ್ಚಾಡ್ತಾ ಇದ್ದಾರೆ. ಅದಕ್ಕೆ ಅವ್ರಿಗೆ ಯಾವ ನೈತಿಕತೆನೂ ಉಳಿದಿಲ್ಲ. ಮತ್ತು ಪದೇ ಪದೇ ದಲಿತ ಮುಖ್ಯಮಂತ್ರಿ ದಲಿತ ಮುಖ್ಯಮಂತ್ರಿ ಅಂತ ಕಾಂಗ್ರೆಸ್ನವ್ರು ಹೇಳ್ತಾ ಇರ್ತಾರೆ. ಮತ್ತು ಅಲ್ಲಿರ್ತಕ್ಕಂಥ ದಲಿತರೇನಿದ್ದಾರೆ ಎಸ್ ಸಿ ಮತ್ತು ಎಸ್ ಟಿ ಅವರು, ಅವರು ಹೇಳ್ತಾ ಇರ್ತಾರೆ ದಲಿತ ಮುಖ್ಯಮಂತ್ರಿ ದಲಿತ. ನಾನು ಇವತ್ತು ಮಲ್ಲಿಕಾರ್ಜುನ ಖರ್ಗೆ ಸಾಹೇಬ್ರಿಗೆ ಕೇಳಲಿಕ್ಕೆ ಬಯಸ್ತೀನಿ. ಆಲ್ ಇಂಡಿಯಾ ಪ್ರೆಸಿಡೆಂಟ್ ಇದ್ದಾರೆ, ಕಾಂಗ್ರೆಸ್ ಅಖಿಲ ಭಾರತ ಕಾಂಗ್ರೆಸ್ ಅಧ್ಯಕ್ಷರಿದ್ದಾರೆ. ಕರ್ನಾಟಕದಲ್ಲಿ ಇವತ್ತು ದಲಿತರನ್ನು ಮುಖ್ಯಮಂತ್ರಿ ಮಾಡ್ಲಿಕ್ಕೆ ಅವ್ರಿಗೆ ಅವಕಾಶ ಇದೆ, ಬಹುಮತ ಬಂದಿದೆ, ಮಾಡಬೇಕು. ಒಂದ್ಸಾರಿ ಸಿದ್ ಹೇಳ್ಬೇಕು ಖರ್ಗೆ ಅವರು ದಲಿತರನ್ನ ಮುಖ್ಯಮಂತ್ರಿ ಮಾಡ್ತೇನೆ ಅಂತ ಘೋಷಣೆ ಮಾಡಲಿ, ಯಾರನ್ನಾದ್ರೂ ಮಾಡಲಿ. ಅವ್ರು ಏನು ಪರಮೇಶ್ವರನ್ ಮಾಡ್ತಾರೋ, ಮುನಿಯಪ್ಪನ ಮಾಡ್ತಾರೋ, ಮತ್ತೆ ಯಾರು ಮಾಡ್ತಾರೋ ಮಾಡಲಿ, ಒಂದ್ಸಾರಿ ಆಗ್ಬೇಕು. ಇಲ್ಲ ಖರ್ಗೆ ಸಾಹೇಬ್ರೆ ಆದ್ರೂ ಅಡ್ಡಿ ಇಲ್ಲ. ಒಂದ್ಸಾರಿ ದಲಿತ ಮುಖ್ಯಮಂತ್ರಿ ಅಂತ ಏನು ಹುಟ್ಟಾಕಿದ್ದಾರೆ ಕಾಂಗ್ರೆಸ್ನವರು, ಅದೀಗ ಆಗ್ಬೇಕು ಅಂತೇಳಿ ನಾನು ಒತ್ತಾಯ ಮಾಡ್ತೀನಿ.
ಸಿದ್ದರಾಮಯ್ಯನವರು ಒಂದ್ ಕಡೆ ಮುಡಾದಲ್ಲಿ ಕ್ಲೀನ್ ಚಿಟ್ ಕೊಟ್ರು.
ಈ ಸರ್ಕಾರ ಮುಂದುವರಿಯುವ ಪ್ರಶ್ನೆನೇ ಇಲ್ಲ. ಇವತ್ತು ನಾವು ಹೇಳಿದ್ರೆ ಏನಾಗ್ತದ, ಏನೋ ಕುತಂತ್ರ ಮಾಡ್ತೀವಿ, ಸರ್ಕಾರ ಕೆಡವಲಿಕ್ಕೆ ಪ್ರಯತ್ನ ಮಾಡ್ತೀವಿ ಅಂತಾರ. ಇವತ್ತು ಯಾವ ರೀತಿ ಆಗ್ಯದ ಅಂದ್ರೆ ಕಾಂಗ್ರೆಸ್ನವ್ರ ಪರಿಸ್ಥಿತಿ ಹಾಲು ಕುಡಿದು ಸಾಯುವಂಥ ಪರಿಸ್ಥಿತಿ ಅವ್ರಿಗೆ ಬಂದದ. ಸರ್ಕಾರ ಮಾಡ್ಲಿಕ್ಕೆ ಆಗ ಅವ್ರು ನಡೆಸಲಿಕ್ಕೆ ಆಗುದಿಲ್ಲ. ನಮ್ಮ ಪಕ್ಷದಲ್ಲಿಯೂ ಕೆಲವರು ಭಿನ್ನಾಭಿಪ್ರಾಯಗಳಿದ್ದಾವೆ. ಅದನ್ನು ಈಗಾಗಲೇ ಹೈಕಮಾಂಡು ಗಂಭೀರವಾಗಿ ಪರಿಗಣಿಸದ, ಆದಷ್ಟು ಬೇಗನೆ ಆ ಸಮಸ್ಯೆಗೆ ಪರಿಹಾರ ಮಾಡಿ ಎಲ್ಲರನ್ನೂ ಸಮಾಧಾನ ಮಾಡಿ ಒಟ್ಟಿಗೆ ತಗೊಂಡು ಹೋಗೋ ರೀತಿಯಲ್ಲಿ ನಮ್ಮ ಹೈಕಮಾಂಡು ಮಾಡೇ ಮಾಡ್ತಾರೆ.
ಅದೇ ರಾಜ್ಯಾಧ್ಯಕ್ಷರ ಚುನಾವಣೆ ಕುರಿತು ಕೂಡ ಸಾಕಷ್ಟು
ರಾಜ್ಯಾಧ್ಯಕ್ಷರ ಚುನಾವಣೆ ಬಗ್ಗೆ ಈಗೇನಿಲ್ಲ. ಈಗಂತೂ ನಮ್ಮ ಪಕ್ಷದ ಅಧ್ಯಕ್ಷರು ವಿಜೇಂದ್ರ ಅವರು ಇದ್ದಾರೆ. ಅದರ ಬಗ್ಗೆ ಯಾವುದೇ ಇನ್ನೂ ಪ್ರಸ್ತಾಪ ಹೈಕಮಾಂಡ್ನಲ್ಲಿ ಆಗಿಲ್ಲ.
ಎಲ್ಲ ಸರಿ ಆಗತ್ತೆ ಸರ್?
ಸರಿ ಆಗ್ತದೆ.
ಯತ್ನಾಳ್ ಅವ್ರ ಟೀಮು.
ಎಲ್ಲರೂ ಸರಿ ಆಗ್ತದೆ, ಎಲ್ಲರೂ ಕೂಡಿ ಹೋಗ್ತಾರೆ. ಖಂಡಿತವಾಗಿಯೂ ಕಾಂಗ್ರೆಸ್ಸನ್ನು ಎದುರಿಸಲಿಕ್ಕೆ ಎಲ್ಲರೂ ಕೂಡ್ತಾರೆ. ಮತ್ತು ನಮ್ಮ ವೈರಿ ಇರ್ತಕ್ಕಂಥದ್ದು ನಮ್ಮ ಪಕ್ಷದ್ದು ಕಾಂಗ್ರೆಸ್ಸೇ ನಮ್ಮ ವೈರಿ ಕರ್ನಾಟಕದಲ್ಲಿ.
ಅಧ್ಯಕ್ಷರು
ಅದಕ್ಕಾಗಿ ನಾವು ಕಾಂಗ್ರೆಸ್ ವಿರುದ್ಧ ಎಲ್ಲರೂ ಒಕ್ಕಟ್ಟಾಗಿ ಒಂದಾಗಿ ಖಂಡಿತವಾಗಿಯೂ ಕೆಲಸ ಮಾಡ್ತೀವಿ.
ಅಧ್ಯಕ್ಷರ ಬದಲಾವಣೆ ಮಾಡೋದೇ ನಮ್ಮ ಗುರಿ ಅಂತೇಳಿ ಒಂದ್ ಕಡೆ ಯತ್ನಾಳ್ ಟೀಮ್ ಹೇಳ್ತಾ ಇದ್ರು.
ನೋಡಿ, ಅಧ್ಯಕ್ಷರ ಆಯ್ಕೆ ವಿಚಾರ ಹೈಕಮಾಂಡಿಗೆ ಬಿಟ್ಟದ್ದು. ಹೈಕಮಾಂಡ್ದವರು ತೀರ್ಮಾನ ಮಾಡ್ತಾರೆ. ಹೈಕಮಾಂಡು ತೀರ್ಮಾನಕ್ಕೆ ನಾವೆಲ್ಲರೂ ಬದ್ಧರಾಗಿರ್ತೀವಿ.